ಹೆಮ್ಮೆಯಿಂದ ನಾವು ಹೇಳ್ಬೇಕಾಗ್ತದೆ ಬಂಧುಗಳೇ, ಇವತ್ತ ಹಿಂದೂ ಧರ್ಮ ಉಳಿಬೇಕು, ನಮ್ಮ ಸನಾತನ ಧರ್ಮ ಉಳಿಬೇಕಪ್ಪ ಅಂತಂದ್ರೆ ಇಂಥ ವ್ಯಕ್ತಿಗಳು ಇವತ್ತ ನಮ್ಮ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಇರ್ಬೇಕಂತ ಅನಿವಾರ್ಯತೆ ಅದ. ಆದ ಕಾರಣ ಇವತ್ತ ಯಾವುದೇ ಪಕ್ಷದಾಗ ಯಾವುದೇ ನಾಯಕರು ಇರಲಿ, ನಮ್ಮವರು ಇಂಥ ರಾಷ್ಟ್ರ ಭಕ್ತರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವ ಮುಖಾಂತರ ಇವತ್ತೊಬ್ಬ ಸನ್ಮಾನ್ಯ ಬಸವಗೌಡ ಪಾಟೀಲ ಯತ್ನಾಳ್ ಅವರಿಗೆ ಅಷ್ಟೇ ಅನ್ಯಾಯ ಆಗಿಲ್ಲ, ಇದು ಇಡೀ ನಮ್ಮ ಹಿಂದೂ ಧರ್ಮದ ಎಲ್ಲ ಹಿರಿಯರಿಗೆ, ಇಡೀ ರಾಷ್ಟ್ರದ ಜನರಿಗೆ ಒಂದು ಅನ್ಯಾಯ ಆಗ್ಯದ ಬಂಧುಗಳೇ. ಸಭೆ ಮುಖ ಹೇಳಕ್ ಬಯಸ್ತೇನೆ ನಾನು. ಅದಕ್ಕೆ ದಯವಿಟ್ಟು ಇವತ್ತು ಅಂತ ಒಬ್ಬ ನಾಯಕರನ್ನ, ಹಿರಿಯ ನಾಯಕರನ್ನ ಕಡೆಗಣಿಸಿದ್ದಕ್ಕಾಗಿ ಇವತ್ತು ಬಸವನ ಬಾಗೇವಾಡಿಯಲ್ಲಿ ಎಲ್ಲ ಧರ್ಮದ ಯುವಕರು, ಎಲ್ಲ ಹಿಂದೂ ಧರ್ಮದ ಯುವಕರು ಪಾಲ್ಗೊಂಡು ಅವ್ರನ್ನ ಪುನಃ ಪಕ್ಷಕ್ಕೆ ತಗೋಬೇಕಂತೇಳಿ ತಾವೆಲ್ಲ ಏನು ಆಸೆ ಇಟ್ಟಿರಿ ಅದು ಈಡೇರಿಸ್ಬೇಕಂತೇಳಿ ಅವರಿಗೆ ಎಚ್ಚರಿಕೆ ಗಂಟೆಯಾಗಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಪಕ್ಷ ಸಲುವಾಗಿ ಎಷ್ಟು ದುಡ್ದಾರ ಅನ್ನೋದು ನಮ್ಗೆ ಗೊತ್ತದ. ಅವ್ರ ಜೊತೆ ಸಣ್ಣ ಪುಟ್ಟ ನಾವು ಅವ್ರ ಜೊತೆ ಬಂದವ್ರು ಇದ್ದೀವಿ. ಎಲ್ಲವರು ಏನು ಅಡ್ಜಸ್ಟ್ಮೆಂಟ್ ರಾಜಕಾರಣಿ. ಒಂದು ಈ ಪಕ್ಷದಾಗಿರೋದು ಮತ್ತೊಂದು ಪಕ್ಷ ವೋಟ್ ಮಾಡೋದು, ಈ ಪಕ್ಷದಾಗಿರೋದು ಇನ್ನೊಂದು ಪಕ್ಷ ಜೊತೆ ಶಾಮೀಲಾಗೋದು, ಇಂಥವ್ರ ವಿರುದ್ಧ ಹೋರಾಡ್ಯಾರ. ಇನ್ನು ಆ ಪಕ್ಷದ ವಿರುದ್ಧ ಎಂದೂ ಬಸನಗೌಡರು ಹೋರಾಡಿಲ್ಲ. ಪಕ್ಷದ ವಿರುದ್ಧ ಎಂದೂ ಅವರು ವಿರೋಧ ಹೇಳಿಕೆ ಕೊಟ್ಟಿಲ್ಲ. ವ್ಯಕ್ತಿಗತ ಕೊಟ್ಟಿರ್ಬೋದು. ಯಾಕಂತಂದ್ರೆ ವ್ಯಕ್ತಿಗಳು ಇನ್ನೊಂದು ಪಕ್ಷದ ಜೊತೆ ಶಾಮೀಲಾಗಿದ್ದ ಕಾಲಾಗ ಇನ್ನೊಂದು ಪಕ್ಷದ ಜೊತೆ ಇಲ್ಲಿ ಪಕ್ಷದಾಗಿದ್ದದು ಇನ್ನೊಂದು ಪಕ್ಷದ ಜೊತೆ ರೊಕ್ಕ ತೊಳೋದು, ಇನ್ನೊಂದು ಪಕ್ಷದ ಜೊತೆ ಹೊಂದಾಣಿಕೆ ಮ್ಯಾಗ ಅವ್ರಿಗೆ ಯಾಕೆ ತರೋದು, ಇವ್ನಿಗೆ ಟಿಕೆಟ್ ಕೊಡೋ ಸಲಿಂದ ಅವ್ನ ಜೋಡಿ ಅಡ್ಜಸ್ಟ್ಮೆಂಟ್ ಹಾಕಿಸಿಂದ್ರೆ ಅದ್ರ ಸಲಿಂದ ಓಡಾಡ್ಯಾರ. ಯಾರಾದ್ರೂ ನಾವು ಕೇಂದ್ರ ನಾಯಕರಿಗೆ ಇಷ್ಟ ಕೇಳ್ಕೊಳ್ಳೋದು, ಆ ಬಸನಗೌಡ ಎಂದೂ ಪಕ್ಷಕ್ಕೆ ವಿರೋಧ ಮಾಡಿಲ್ಲ. ಪಕ್ಷ ಸಲುವಾಗಿ ದುಡ್ದಾರ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬಿಡ್ಬೇಕಂತ ದುಡ್ದಾರ, ಪಕ್ಷದ ಸಲುವಾಗಿ ದುಡ್ದಾರ, ಬಡ ಬಗ್ಗರಿಗೆ ಸಲುವಾಗಿ ಬಸನಗೌಡ ದುಡ್ದಾರ. ಯಾವ ಕಾಲ ಕೂಡ ಅವ್ರ ಸ್ವಾರ್ಥಕ್ಕಾಗಿ ಇವತ್ತಿನ ತನಕ ರಾಜಕೀಯ ಮಾಡಿಲ್ಲ. ಅವ್ರ ಮನೆ ನೋಡಿ ನಡ್ರಿ, ಯಾವಾಗ ಅವರು MP ಆಗಿದ್ದ ಮೊದಲು ಇತ್ತ ಮನೆಯಾಗೆ ಇವತ್ತು ಬಸನಗೌಡ ಮನೆಯಾಗ ಅದಾರ. ಇವು ನೋಡಿ ಯಾರು ನೋಡಿರೋ ಇಲ್ಲ ಗೊತ್ತಿಲ್ಲ. ಅವ್ರು ಕಟ್ಸ್ಕೋಬೇಕಾಗಿತ್ತು, ಅವ್ರು ಮಾಡ್ಬೇಕಾಗಿತ್ತು ಅಂತಂದ್ರೆ ಎಷ್ಟೋ ಎಕರೆ ಗಟ್ಟಲೆ, 2-2 ಎಕರೆ, 4-4 ಗಟ್ಟಲೆ ಮನೆ ಕಟ್ಸ್ಕೋಬೇಕಾಗಿತ್ತು. ಎಲ್ಲರ ಜೊತೆ ಅಡ್ಜಸ್ಟ್ಮೆಂಟ್ ಆಗಿ, ಎಲ್ಲರ ಜೊತೆ ಹೊಂದಾಣಿಕೆ ಆಗಿ, ಎಲ್ಲರ ಜೊತೆ ಇದು ಇದ್ದಕ್ಕಿಸಿದ್ರೆ. ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ. ಯಾಕಪ್ಪ ಹಾಸ್ಪಿಟ್ಲ್ ಯಾಕೆ ತೆಗೆದ್ರು? ಬಡವರಿಗೆ ಯಾಕೆ ತೆಗೆದ್ರು? ಮತ್ತೆ ಇಷ್ಟೆಲ್ಲ ಬ್ಯಾಂಕ್ ಸೌಕರ್ಯ ಕೊಟ್ಟರು. ನಮ್ಮಲ್ಲಿ ಇಂಡಿಯಾಲಿ ಇಲ್ಲೇ ನೋಡ್ರಿ, ಯಾಕೆ 24x7 medical ಐತ್ರಿ. ನಾವೇ 10, 10:30 ಬಂದ್ರೆ ನಮ್ಮಲ್ಲಿ ಗುಳಿಗೆ ಸಿಗಲ್ಲ. 24x7 ಎದಕ್ಕೆ ಮಾಡ್ಯಾರ? ಬಡವ ಬಗ್ಗರುಗಳಿಗೆ ಕಮ್ಮಿ ರೇಟ್ನಲ್ಲಿ ಸಿಗಲಿ ತಿಳಿಸಿದ್ರೆ ಮಾಡ್ಯಾರ. ಅವ್ರಿಗೆ ಸ್ವಾರ್ಥ ಮಾಡ್ಕೋಬೇಕಾಯ್ತು. ಮಕ್ಕಳಿತ್ತು ರಾಜಕಾರಣದಾಗ ಎಷ್ಟೋ ಎಷ್ಟೋ ಅವರು ದುಡ್ಡಿನ ಮ್ಯಾಗ ರಾಜಕಾರಣಿ ಮಾಡ್ತೀರಂತಂದ್ರೆ ಇವತ್ತಿಗೆ ಅವ್ರು ಎಲ್ಲೆಲ್ಲೋ ಏನೇನೋ ಮಾಡಿಬಿಡ್ತಿದ್ರು. ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ. ಪಕ್ಷದ ನಿಷ್ಠಾವಂತ ಒಬ್ಬ ಕಾರ್ಯಕರ್ತರಾಗಿ ಅದ. ಆದ್ರೆ ನಿನ್ನೊಂದು ನಮಗ ಶೋಭೆ ತರಂತದಲ್ಲ. ಬಿಜಾಪುರದಲ್ಲಿ ಏನೋ ಪಟಾಕಿ ಹಾಕಿ ಸಿಹಿ ಹಂಚ್ಯಾರಂತ, ಅವರು ಒಬ್ಬರು ಬಿಜೆಪಿ ಕಾರ್ಯಕರ್ತರು, ಅವ್ರು ಯಾರು ಏನ್ ಮಾಡ್ಯಾರ ಅದನ್ನು ಶೋಭೆ ತರದಂತಲ್ಲ. ಇದ್ದಿರ್ಬೋದು, ಒಂದ್ ಪಕ್ಷದಾಗ ಇರ್ತೈತೆ, ಇನ್ನು ತುಸು ಹೆಚ್ಚ ಕಮ್ಮಿ ಇರ್ಬೋದು, ಇಲ್ಲ ಅಂತನಲ್ಲ. ಆದಂತರ ನಾವು ವಿಜೃಂಭಣೆಯಿಂದ ನಾವು ಪಟಾಕಿ ಸುರಿಸ್ತೇವೆ, ಹಚ್ತೇವಿ, ನಾವು ಪೇಡೆ ಹಚ್ತೇವೆ ಅಂತಂದ್ರೆ ಅದು ಶೋಭೆ ತರೋದಂತಲ್ಲ. ನಾವು ನಮ್ಮ ತಾಲೂಕು ನಾಯಕರಿಗೆ ಕೇಳ್ಕೊತೇವೆ, ಜಿಲ್ಲಾ ನಾಯಕರಿಗೆ ಕೇಳ್ಕೊತೇವೆ, ರಾಜ್ಯ ನಾಯಕರಿಗೆ ಕೇಳ್ಕೊತೇವೆ, ಕೇಂದ್ರ ನಾಯಕರಿಗೆ ಕೇಳ್ಕೊತೇವೆ. ಆದ್ರೆ ಇದು ನೀವು ಉಚ್ಚಾಟನೆ ವಾಪಸ್ ತೋರಿ ಅಂತ ಹೇಳಿ ನಮ್ಮ ಎಲ್ಲಾ ಅಭಿಮಾನಿಗಳಿಂದ ನಾವು ಕೇಳ್ಕೊತೇವೆ. ಜೈ ಹಿಂದೂಸ್ತಾನ. ಸಾರಿ, ಏನ್ ಸರ್?
ರೇಣುಕಾಚಾರ್ಯ ಹೆಂಗಸಿಗೆ ಉಮ್ಮ ಕೊಟ್ಟನಂತ ಅವನ್ ಹೊರಗೆ ಹಾಕ್ಲಿಲ್ಲ. ಮತ್ತೆ ಇವನ್ ಬೊಮ್ಮಾಯಿನ 40% ಅಂತ ಅವನ್ ಹೊರಗೆ ಹಾಕ್ಲಿಲ್ಲ. ಬಸನಗೌಡ ಏನ್ ತಲೆ ಹಿಡಿ ಕೆಲಸ ಮಾಡ್ಲಿಲ್ಲ ನಿಮ್ದು? ಇಂಥ ಹಲ್ಕ ನನ್ನ ಮಕ್ಳು ಎಲ್ಲಾರು ಬಿಜೆಪಿ ಕೂತ್ ಕೇಸಿಂದ ಬಸನಗೌಡ ನಿಷ್ಠೂರದನ, ನಮ್ದೆಲ್ಲ ಕೆದರ್ತಾನ, ನಮ್ ಬಟ ಬೈಲಕ್ಕದತ್ತ ಯಡಿಯೂರಪ್ಪ ಮಾಡಿಯಾ? ಯಡಿಯೂರಪ್ಪ ನೀನ್ ಯಾರು? ಬೂಕನಕೆರೆ ಆಂಧ್ರ ಹಜಾಮನ್ ಮಗ, ನೀನು ಲಿಂಗಾಯತ್ನೇ ಅಲ್ಲ. ಆದ್ರೂ ನಾವು ಮುಚ್ಚಿಟ್ಕೊಂಡು ಇಲ್ಲಿವರೆಗೆ ನೀನು ಮುಖ್ಯಮಂತ್ರಿ ಮಾಡಿದ್ ಯಾರು? ನಾವೇ. ಲಿಂಗಾಯತ್ ಮಂದಿ ಇದಿಂದಾನೇ ಬಲದಿಂದ ನಮ್ದೆಲ್ಲ ತಿಂದಿ ಮಗನೇ, ತಿಂದು ಔಟ್ ಆಫ್ ಕಂಟ್ರಿ ಒಳಗೆ ಎಲ್ಲಿ ಬೇಕಲ್ಲಿ ರೊಕ್ಕ ಇಟ್ಟಿ. ನಿನಗ ಈಗ ಬಸನಗೌಡನ್ ತೆಗ್ದಿಯಲ್ಲ, ನಿನ್ನ ಮನಿತನ ಬರ್ತಾವ ಚಪ್ಪಲ್ ಹಾರ, ಹೆಣ್ಣು ಮಕ್ಕಳ ಬಂದು ಹೊಡಿತೀವಿ ನಿನ್ನ ಮಗಗ ನಿನಗ ಉಳಿಸಾಡಿ ಕೇಸ್ ಆಗಲ್ಲಕ್ಕ ಬಿಡೋಲ್ಲಕ್ಕ ತಯಾರಾಗ್ಯ ನಾವು. ಮಗನೇ ಬಟ್ಟಿ ಬಿಚ್ಚಿ ಹೊಡಿತೇವೆ ನಿಮ್ಮನ್ನ, ಮತ್ತೆ ಹಂಗೆ ಬಿಡುದಿಲ್ಲ. ನೋಡ್ಬೇಕಾರ ತಲೆ ಕೆಟ್ಟ ನಮ್ಗೆ ಹೆಣ್ಮಕ್ಳಿಗೆ ಓಡ್ಸಾಡಿ ಹೊಡಿತೇವಿ. ವಿಧಾನಸೌಧ ಸಿಕ್ಕರು ಬಿಡುದಿಲ್ಲ, ನೀ ಎಲ್ಲಿ ಸಿಕ್ಕರು ಬಿಡುದಿಲ್ಲ. ಕಂಟಿನ್ಯೂ ನಾನು ಬೆಂಗಳೂರಾಗ ಇರ್ತೀನಿ. ಕಾಪಾರಾಗ್ರಿ ಮಕ್ಕಳೇ ನಿಮ್ಮನ್ನ.